ತಂದೆ ತಾಯಿ ಇಬ್ರು ಕೂಡ ಕೂಲಿ ಕಾರ್ಮಿಕರು. ಕೂಲಿ ಕಾರ್ಮಿಕರ ಮಗ ಅವನು. ಏನೋ ಗ್ರಾಚಾರ, ತಂದೆ ತೀರೋಗ್ಬಿಟ್ಟ. ತಾಯಿ ಕೂಲಿ ಮಾಡಿ ಆ ಮಗುನ ಬೆಳೆಸಕ್ ಶುರು ಮಾಡಿದ್ಲು. ಆ ತಾಯಿ ಎಷ್ಟು ಮುಗ್ದೆ ಅಂತಂದ್ರೆ ಮಗುಗೆ ಶಾಲೆಗೆ ಸೇರಿಸ್ಬೇಕು, ವಯಸ್ಸಾಯ್ತು ಅನ್ನೋದು ಕೂಡ ಗೊತ್ತಾಗ್ಲಿಲ್ಲ. ಆ ಹಳ್ಳಿನಲ್ಲಿ ಒಬ್ರು ಟೀಚರ್ ಇದ್ರು. ಆ ಟೀಚರ್ ಹೆಸರು ನನ್ನ ಲೈಫಲ್ಲಿ ಮರೆಯಲ್ಲ, ನಿರ್ಮಲಾ ಅಂತ. ಆ ನಿರ್ಮಲಾ ಬಂದು ಈ ತಾಯಿಗೆ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ರು, ಮಗುನ ಸ್ಕೂಲಿಗೆ ಸೇರಿಸಿ ಅಂತ. ಆ ತಾಯಿ ಕೂಗಾಡ್ಬಿಟ್ರು, ಯಾಕೆ ಯಾಕೆ ಸ್ಕೂಲಿಗೆ ಸೇರ್ಬೇಕು, ಅವನು ನಂತರನೇ ಕೂಲಿ ಆಗೋದು ಅಂತ. ಆ ನಿರ್ಮಲಾನವರು ತಮ್ಮ ಬುದ್ಧಿ ಎಲ್ಲ ಖರ್ಚು ಮಾಡಿ ಆ ಹುಡುಗನ ಕೈಯಲ್ಲಿ ಹಿಡ್ಕೊಂಡು ಕರ್ಕೊಂಡೋಗಿ ಸ್ಕೂಲಿಗೆ ಸೇರಿಸ್ಕೊಂಡ್ರು. ಆ ಟೀಚರ್ ಕೈಯಲ್ಲಿ ಹಿಡ್ಕೊಂಡೋಗು ಕರ್ಕೊಂಡು ಹೋದ ಹುಡುಗನ ಹೆಸರು ಆಂಜನಪ್ಪ ಅಂತ. ಆಂಜನಪ್ಪ ಅದೇ ಶಾಲೆಯಲ್ಲಿ ಓದಿ ಎಸ್ ಎಸ್ ಎಲ್ ಸಿನಲ್ಲಿ ತೊಂಬತ್ತೆರಡು ಪರ್ಸೆಂಟ್ ತಗೊಂಡ, ನೈಂಟಿ ಟೂ ಪರ್ಸೆಂಟ್. ಯಾರು ಸ್ಕೂಲ್ಗೆ ಹೋಗದೇನೆ ಹೋಗೋಕ್ಕೆ ಡೌಟ್ ಇದ್ದವನು. ಸನ್ಮಾನ್ಯ ಸಭಾಧ್ಯಕ್ಷರೇ, ನಮ್ದೊಂದು ಸಂಘಟನೆ ಇದೆ, ಸಂಸ್ಥೆ, ರಾಷ್ಟ್ರೋತ್ಥಾನ ಪರಿಷತ್ ಅಂತ. ರಾಷ್ಟ್ರೋತ್ಥಾನ ಪರಿಷತ್ತು ಪ್ರತಿ ವರ್ಷ ತಪಸ್ ಅಂತ ಒಂದು ಕಾರ್ಯಕ್ರಮ ಮಾಡ್ತದೆ, ತಪಸ್ ಮತ್ತೆ ಸಾಧನ ಅಂತ. ಈ ಗ್ರಾಮೀಣ ಭಾಗದ ಯಾರು ಪ್ರತಿಭಾವಂತರಿದ್ದಾರೆ ಅವರ ಹೆಕ್ಕಿ ಅವ್ರನ್ನ ಆಯ್ಕೆ ಮಾಡಿ ಅವ್ರಿಗೆ ಉಚಿತವಾದ ಪಿ ಯು ಸಿ ಶಿಕ್ಷಣ ಕೊಡ್ತಾರೆ. ಅವ್ರಿಗೇನು, ಈ ಮಕ್ಕಳು I I ಟಿಗೆ ಹೋಗ್ಬೇಕು ಅಂತ. ಸೊ ಆ ತಪಸ್ಸಲ್ಲಿ ಅಂತ ಒಂದು ಪಾತಾಳ ಗರಡಿಗೆ ಸಿಕ್ಕಾಕೊಂಡವನು ನಮ್ಮ ಆಂಜನಪ್ಪ. ಆಂಜನಪ್ಪ ಎರಡು ವರ್ಷ ಒಳ್ಳೆ ಸ್ಟಡಿ ಮಾಡ್ದ, ಸಿ ಇ ಟಿ ರ್ಯಾಂಕ್ ಆರ್ನೂರ ಐವತ್ತು ರ್ಯಾಂಕ್ ತಗೊಂಡ. ನಾನು ಅನ್ಕೊಂತೀನಿ, ಆ ನಿರ್ಮಲಾನ ಟೀಚರು ಆ ಹುಡುಗನ್ ಕರ್ಕೊಂಡು ಬರ್ದೇ ಇದ್ದಿದ್ರೆ ಆ ಹುಡುಗ ಒಂದು ಕೂಲಿ ಕೂಲಿ ಆಗ್ತಾ ಇದ್ದ, ಇಲ್ಲದೇ ಪೋಲಿ ಆಗ್ತಾ ಇದ್ದ. ಅದು ಬಿಟ್ಬಿಡಿ. ನಮ್ಮ ದೇಶದಲ್ಲಿ ಅತ್ಯಂತ ಕಠಿಣ ಪರೀಕ್ಷೆಗಳಲ್ಲಿ ಒಂದು ಅಂತಂದ್ರೆ joint entrance exam, J double E. ಆ ಜೆ ಡಬಲ್ ಇನಲ್ಲಿ ನಮ್ಮ ಆಂಜನಪ್ಪ ಇಡೀ ದೇಶದಲ್ಲಿ ತೊಂಬತ್ತೆರಡನೇ ರ್ಯಾಂಕ್ ತಗೊಂಡ, ninety second rank. He completed his I I T course in Mumbai I I T, Bombay I I T. That is the strength of a government school. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನೊಬ್ಬ, ನಾವು ಕೋವಿಡ್ ಟೈಮಲ್ಲಿ ಎಲ್ಲರ ಸಹಕಾರದೊಂದಿಗೆ ಪರೀಕ್ಷೆ ಮಾಡಿದ್ವು. ಒಬ್ಬ ಮಹೇಶ್ ಅನ್ನೋನು ನಮ್ಮ ಕರ್ನಾಟಕ ಪಬ್ಲಿಕ್ ಸ್ಕೂಲಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನೇಳು ಮಾರ್ಕ್ಸ್ ತಗೊಂಡ, ಪಬ್ಲಿಕ್ ಸ್ಕೂಲ್ ಹುಡುಗ. ನಾನು ಬೆಳಗ್ಗೆ ನೋಡಿದೆ, ಅವ್ರ ಮನೆಗೆ ಹೋದೆ. ನಾನು ಹೋದರೆ ಹೋಗ್ತಾ ಕರ್ಕೊಂಡು ಹೋಗ್ತಾ ಇದ್ದಾರೆ, ಬರೀ ಗುಡಿಸ್ಲುಗಳು. ಆ ಗುಡಿಸ್ಲು ಮುಂದೆ ಹೋಗಿ ನಿಲ್ಲಿಸ್ಬಿಟ್ರು. ಎಲ್ಲಪ್ಪ ನಿಮ್ಮ ಮನೆಯಿಂದ? ಅಲ್ಲಿಂದ. ಆ ಮನೆಗೆ ಎಂಟ್ರ್ ಹಾಕೇ ಆಗೋದಿಲ್ಲ, ಬಕ್ಕೊಂಡು ಹೋಗ್ಬೇಕು, ಒಳಗಡೆ ಕೂತ್ಕೊಳ್ಳೋಕೆ ಜಾಗ ಇಲ್ಲ.
ಎಲ್ಲಪ್ಪ ಓದ್ತೀಯ ಅಂದೆ. ಸರ್ ಆಚೆ ಓದ್ತೀನಿ ನಾನು ಅಂದ. ನಾನು ಹೋಗ್ಬಿಟ್ಟು ಬಂದಿದ್ದು ಸ್ವಲ್ಪ ಸುದ್ದಿ ಆಯಿತು. ಕರ್ನಾಟಕದ ಆರು ಪ್ರಸಿದ್ಧ ಕಾಲೇಜುಗಳು ಮುಂದೆ ಬಂದು ನಾವು ಫ್ರೀಯಾಗಿ ಓದಿಸ್ತೀವಿ ಅಂತ. ಅವನಿಗೆ ಫ್ರೀಯಾಗಿ ಓದಿಸಿ ಇವತ್ತು ಅವನು ಆರ್ ವಿ ಇಂಜಿನಿಯರಿಂಗ್ ಕಾಲೇಜಲ್ಲಿ fourth fourth year B E ಮಾಡ್ತಾ ಇದ್ದಾನೆ. ಇನ್ನೊಬ್ಬ ಸಂಜಯ್ ಅಂತ ಒಬ್ಬ ಹುಡುಗ, ಅವನು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಹದಿನೆಂಟು ತಗೊಂಡ. ನಮ್ಮ ಜಮಖಂಡಿ ಕ್ಷೇತ್ರದ ಸಾವಳಗಿ ಅಂತ ಒಂದು ಊರು, ಪಿ ಡಿ ಜತಿಯವ್ರ ಊರು. ನಾ ಅವನು ನೋಡಕ್ ಹೋದೆ. ಸಭಾಧ್ಯಕ್ಷರೇ, ಗುಡ್ಡದ ಮೇಲೆ ಪ್ಲಾಸ್ಟಿಕ್ ಶೀಟ್ ಮನೆ ಒಂದು, ಯಾವ ಬಿದ್ದೋಗುತ್ತೋ ಗೊತ್ತಿಲ್ಲ. ಆ ಹುಡುಗ ಆರ್ನೂರ ಹದಿನೆಂಟು ತಗೊಂಡ. ನಾವು ಹೋಗಿ ಗೊತ್ತಿದ್ದು ಅದು ಸುಧಾಮೂರ್ತಿಯವರ ತವ್ರ ಮನೆ, ತಾಯಿ ಮನೆ. ಅವ್ರು ಭಾಳ ಖುಷಿ ಆಯ್ತು, ನಮ್ಮೂರು ಹುಡುಗ ಹಿಂಗೆ ಓದ್ತಾ ಇದ್ದಾನೆ ಅಂತ. ಅವತ್ತು ಅನೌನ್ಸ್ ಮಾಡಿದ್ರು, ಇವ್ನು ಎಲ್ಲಿವರೆಗೂ ಓದ್ತಾನ ನಾವು ಫ್ರೀಯಾಗಿ ಓದಿಸ್ತೀನಿ ನಾನು ಅಂತ. ಇದು ಮೂರನೇದು. ಇನ್ನೊಂದು ಬಹಳ ವಿಚಿತ್ರವಾದದ್ದು, ಒಬ್ಳು ಗ್ರೀಷ್ಮಾ ಅಂತ ಒಬ್ಳು ಹುಡುಗಿ. ಈ ಕೋವಿಡ್ ಟೈಮಲ್ಲಿ ಅವಳು ಸ್ಕೂಲ್ಗೆ ಹೋಗೋಕ್ಕಾಗ್ಲಿಲ್ಲ, ಎಕ್ಸಾಮಿನೇಷನ್ ಫೀಸ್ ಕಟ್ಟಕ್ಕಾಗ್ಲಿಲ್ಲ, ಅವಳಿಗೆ ಅಡ್ಮಿಷನ್ ಟಿಕೆಟ್ ಕೊಡಲಿಲ್ಲ. My day starts early, it starts at four thirty in the morning. ನಾನು ವಾಕಿಂಗ್ ಮಾಡುವಾಗ ನೋಡಿದೆ, ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಇತ್ತು, ಈ ಹುಡುಗಿ ಅಡ್ಮಿಷನ್ ಟಿಕೆಟ್ ಸಿಕ್ಕಿಲ್ಲ ಅಂತ she wanted to end her life, she attempted. ಅದು ನಂಗೆ ಗೊತ್ತಾಗಿ ಭಾಳ ಖೇದ, ಮನೆ ಹೋಗಿ ಸ್ನಾನ ಮಾಡ್ಕೊಂಡು ಕೊರಟಗೆರೆಗೆ ಹೋದೆ ನಾನು. By six six fifteen I was in her house. ಆ ಹುಡುಗಿಗೆಲ್ಲ ಸಮಾಧಾನ ಮಾಡಿ, ನೋಡಮ್ಮ ನಿನ್ನ ಪರೀಕ್ಷೆ ಕೊಡ್ಸೋ ಜವಾಬ್ದಾರಿ ನಂದು ಅಂತ ಧೈರ್ಯ ಹೇಳಿ, ಕುಡ್ಸೋದೇ ಭಾಳ ಕಷ್ಟ ಆಯಿತು. ಪೂರಕ ಪರೀಕ್ಷೆ ಕೂಡಿಸ್ದೆ. ಸಭಾಧ್ಯಕ್ಷರೇ, ಯಾರಿಗೆ ಪರೀಕ್ಷೆಗೆ ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಆ ಹುಡುಗಿ ಪೂರಕ ಪರೀಕ್ಷೆಯಲ್ಲಿ ಇಡೀ ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ತಗೊಂಡು. Again that is the strength of that section. ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಮ್ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಸರ್ಕಾರಿ ಶಾಲೆಗಳನ್ನ ನಾವು ಸಬಲೀಕರಣ ಮಾಡಬೇಕು. ಬಹಳ ಕಷ್ಟ ಸ್ಥಿತಿಲಿದ್ದೀವಿ ನಾವು. ಇವತ್ತೇನಾಗಿದೆ, ನನಗೆ ಇಲ್ಲಿ ಮಾತಾಡೋದಕ್ಕೆ ಒಂದು ದೊಡ್ಡ ಕಾರಣ ಇದೆ. ನಾನಿಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದಕ್ಕೆ ನನ್ನ ಮೇಲೆ ಸರ್ಕಾರಿ ಶಿಕ್ಷಣ ಇಲಾಖೆಯ ಋಣ ನನ್ನ ಮೇಲಿದೆ.